ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಲಕ್ಷ್ಮೀ ಜೋಯ್ಸ್. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ, ಪಂಚಮಿ, ಮಘೆ ನಕ್ಷತ್ರ, ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ. ಮುಖ್ಯಾಂಶಗಳು. ರೋಟರಿ ಕ್ಲಬ್ನಿಂದ ಸನ್ಮಾನ. ಸುದ್ದಿಯ ವಿವರ. ಯುವ ಸಮುದಾಯದಲ್ಲಿ ಸಚ್ಚಾರಿತ್ರ್ಯ ನಿರ್ಮಾಣ ಹಾಗೂ ಸಜ್ಜನಿಕೆಯ ಚಿಂತನೆಯನ್ನು ಪಾಲಿಸಿಕೊಂಡು ಬರುತ್ತಿದ್ದು, ಭವಿಷ್ಯದ ಶಾಂತಿಯ ಉದ್ದೇಶಕ್ಕೂ ರೋಟರಿ ಕ್ಲಬ್ ಕಾರಣವಾಗಲಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ಕೆಸಿ ನಾಗೇಶ್ ಹೇಳಿದರು. ಶಾರದಾ ನಗರದಲ್ಲಿರುವ ರೋಟರಿ ಭವನದಲ್ಲಿ ಕ್ಲಬ್ ಭಾನುವಾರ ಏರ್ಪಡಿಸಿದ್ದ ಸಮಾಜದ ಸೇವೆಯಲ್ಲಿ ಉತ್ತಮ ಸಾಧನೆ ಮಾಡಿದ ವ್ಯಕ್ತಿಗಳ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದರು. ರೋಟರಿ ಕ್ಲಬ್ ಸಹಾಯಕ ಗವರ್ನರ್ ಎಚ್ಎಸ್ ನಟೇಶ್ ಮಾತನಾಡಿ, ರೋಟರಿ ಕ್ಲಬ್ ನಿರಂತರವಾಗಿ ಸಮಾಜದ ಜೊತೆ ಉತ್ತಮ ಬಾಂಧವ್ಯವಿರಿಸಿ ಕಾರ್ಯನಿರ್ವಹಿಸುತ್ತಿದೆ. ವ್ಯಕ್ತಿಯ ಜ್ಞಾನ ಹೆಚ್ಚಿಸಲು ಹೆಚ್ಚು ತರಬೇತಿಯನ್ನು ಯುವ ಜನತೆಗೆ ನೀಡಬೇಕು ಎಂದರು. ಸನ್ಮಾನ ಸ್ವೀಕರಿಸಿದ ಡಾಕ್ಟರ್ ನಿರಂಜನ್ ಮಾತನಾಡಿ, ಸ್ವಸ್ಥ ಸಮಾಜದ ನಿರ್ಮಾಣಕ್ಕಾಗಿ ಸತ್ಕಾರ್ಯಗಳನ್ನು ರೂಪಿಸುವುದು ಸಂಸ್ಥೆಯ ಮುಖ್ಯ ಗುರಿ. ಕನಸುಗಳು ನನಸಾಗಬೇಕಾದರೆ ನಮ್ಮ ಪ್ರಯತ್ನ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಪದಕ ಸ್ವೀಕರಿಸಿದ ಗುಪ್ತಚರ ಇಲಾಖೆಯ ನವೀನ್ ಗೌಡ, ವೈದ್ಯಕೀಯ ವೃತ್ತಿಯಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ನಿರಂಜನ್ ರವರನ್ನು ಸನ್ಮಾನಿಸಲಾಯಿತು. ರೋಟರಿ ಸದಸ್ಯರ ಮಕ್ಕಳು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿಯ ಜಗದೀಶ್ ಹೆಗಡೆ, ಕೆಸಿ ವೆಂಕಟೇಶ್, ಕಾಡಪ್ಪಗೌಡ, ಹೆಚ್ಗುಂದ ವೆಂಕಟೇಶ್, ಎಚ್ಎಂ ಮಂಜುನಾಥಗೌಡ, ಎವಿ ಸುಬ್ರಹ್ಮಣ್ಯ, ನಾಗೇಶ್ ಕಾಮತ್, ರವೀಂದ್ರ, ಪ್ರಿಯದರ್ಶಿನಿ ಹೆಗಡೆ, ವೀರಪ್ಪಗೌಡ, ಮಹೇಶ್, ಗಣೇಶ್ ಹೆಗಡೆ, ಅನಸೂಯ, ಇನ್ನರ್ ವೀಲ್ ಅಧ್ಯಕ್ಷೆ ಚರಿತಾ ಸುಜನ್, ಭೂಮಿಕಾ ಇದ್ದರು. ನಕಲಿ ಯುಪಿಐ ಬಳಸಿ ಪಟ್ಟಣದ ಮೆಡಿಕಲ್ ಶಾಪ್ಗೆ ವ್ಯಕ್ತಿಯೋರ್ವ ವಂಚಿಸಿದ ಪ್ರಕರಣ ಭಾನುವಾರ ವರದಿಯಾಗಿದೆ. ಅಪರಿಚಿತ ವ್ಯಕ್ತಿಯೋರ್ವ ಪಟ್ಟಣದ ಸಂತೆ ಮಾರ್ಕೆಟ್ ಬಳಿ ಇರುವ ಶೃಂಗೇರಿ ಮೆಡಿಕಲ್ಸ್ನಲ್ಲಿ ಮೂರು ಸಾವಿರ ಎಂಟುನೂರು ರು ಮೌಲ್ಯದ ವಸ್ತು ಖರೀದಿ ಮಾಡಿದ ವ್ಯಕ್ತಿ ಕೌಂಟರ್ನಲ್ಲಿ ಸ್ಕ್ಯಾನರ್ಗೆ ಮೊಬೈಲ್ನಿಂದ ಹಣ ಹಾಕಿರುವುದಾಗಿ ಹೇಳಿದ್ದು, ನಂತರ ಪರಿಶೀಲಿಸಿದಾಗ ಹಣ ಜಮಾ ಆಗದೇ ಇರುವುದು ತಿಳಿದು ಬಂದಿದೆ. ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯ ಸೆರೆಯಾಗಿದೆ. ಶಿವಮೊಗ್ಗದಲ್ಲಿ ಭಾನುವಾರ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಚ್ ಟಿ ನಿರ್ಮಲಾರವರನ್ನು ಶೃಂಗೇರಿ ಸರಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿ ಸಂಘದಿಂದ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷ ಡಾಕ್ಟರ್ ನಿರಂಜನ್ ಕುಮಾರ್, ಕೆಎನ್ ಗೋಪಾಲ ಹೆಗಡೆ ಇತರರು ಇದ್ದರು. ಹಾಲಂದೂರ್ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಶನಿವಾರ ಏರ್ಪಡಿಸಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ನಿಧನರಾದ ಸಂಘದ ಮಾಜಿ ನಿರ್ದೇಶಕ ಹೊಸ್ತೋಟ ಗೋಪಾಲಗೌಡರವರಿಗೆ ಸಂತಾಪ ಸೂಚಿಸಲಾಯಿತು. ಅಧ್ಯಕ್ಷ ಎಚ್ಎಂ ನಟರಾಜ್, ಸಿಇಒ ರಜನಿ ಮತ್ತು ನಿರ್ದೇಶಕರು ಇದ್ದರು. ಮಣಿಪಾಲ್ ಹೆಲ್ತ್ ಕಾರ್ಡ್ ನವೀಕರಣ ಮತ್ತು ಹೊಸ ನೋಂದಾವಣೆ ಆರಂಭಗೊಂಡಿದೆ. ಸಂಪರ್ಕಿಸಿ ಪ್ರಕಾಶ್ ಭಟ್ ಒಂಬತ್ತು ನಾಲ್ಕು ಎಂಟು ಒಂದು ಎಂಟು ಎರಡು ಸೊನ್ನೆ ನಾಲ್ಕು ಒಂಬತ್ತು ಮೂರು. ಜಾಹೀರಾತು. ಹೋಟೆಲ್ ಅದ್ವೈತ ಲಾನ್ಸರ್ಗೆ ರೂಮ್ ಬಾಯ್ಸ್ ಮತ್ತು ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ. ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಎಂಟು ಮೂರು ನಾಲ್ಕು ಎಂಟು ಎಂಟು. ಮುಂಗಾರು ರಿಯಾಯಿತಿ ಮಾರಾಟ, ವಿಶೇಷ ರಿಯಾಯಿತಿಯಲ್ಲಿ ಬಟ್ಟೆ ಮಾರಾಟ. ಇಂದೇ ಸಂಪರ್ಕಿಸಿ ಮಹಾಲಕ್ಷ್ಮಿ ಶೋರೂಮ್, ಭಾರತಿ ಬೀದಿ, ಶೃಂಗೇರಿ.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದುಗೆ ವಾಟ್ಸಪ್ ಮಾಡಿ. ವಂದನೆಗಳು.